ತಪ್ಪನ್ನು ಒಪ್ಕೊಂಡಂಗಾಗಿದೆ ಈಗ ವಾಪಸ್ ಕೊಟ್ಟಿರೋದ್ರಿಂದ ಅಂತ ಪ್ರತಿಪಕ್ಷಗಳು ಹೇಳ್ತಾ ಇರೋದು ಸರ್.
ಯಾವ ತಪ್ಪ್ರಿ? ಈಗ ಬಿಜೆಪಿ ಅವರಿಗೆ ಬೇರೆ ಏನು ಕೆಲಸ ಇಲ್ಲಲ್ಲ, ಈಗ ಇದೊಂದು ಉದ್ಯೋಗ ಮಾಡ್ಕೊಂಡಿದ್ದಾರೆ, ಸುಮ್ಮನೆ ಹೇಳ್ತಕ್ಕಂಥದ್ದು. ಈಗ ಅವರು ಬೆಳಿಗ್ಗೆ ಎದ್ರೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಿ. ಏನಕ್ಕೆ ರಾಜೀನಾಮೆ ಕೊಡಬೇಕು? ಇವ್ರ ಕಡೆ ಎಷ್ಟು ಜನ ರಾಜೀನಾಮೆ ಕೊಟ್ಟವ್ರೆ, ಎಷ್ಟು ಜನ ಅವರೇ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು ಕೇಸಲ್ಲಿರೋರು, ಈ ಕೇಸೆಲ್ಲ ಮರ್ಡರ್ ಕೇಸಲ್ಲಿರೋರೆಲ್ಲ ಇದ್ದಾರೆ. ಇಂಥವ್ರನ್ನೆಲ್ಲ ಇಟ್ಕೊಂಡು ಅವ್ರಿಗೆ ಮಾತ್ರ ರಾಜೀನಾಮೆ ಇವ್ರು ಕೇಳೋದಿಲ್ಲ. ಮುಖ್ಯಮಂತ್ರಿಗಳು ಯಾಕಂದ್ರೆ ಅವ್ರಿಗೆ ಏನಾಗಿದೆ, ಸಿದ್ದರಾಮಯ್ಯನವರು ರಾಜಕಾರಣದಲ್ಲಿ ಇರೋವರೆಗೆ ಅವ್ರಿಗೆ ಯಾರಿಗೂ ಕೂಡ ಭವಿಷ್ಯ ಇಲ್ಲ. ಸಿದ್ದರಾಮಯ್ಯನವರೇ ಕಾಂಗ್ರೆಸ್ಗೆ ಶಕ್ತಿ ಇರ್ತಕ್ಕಂಥದ್ದು, ಬಹಳಷ್ಟು ನಾಯಕರಲ್ಲಿ ಅವರು ಕೂಡ ಪ್ರಮುಖರಿದ್ದಾರೆ. ಅದರಿಂದ ಸಿದ್ದರಾಮಯ್ಯನವ್ರನ್ನ ಬಲಹೀನ ಶಕ್ತಿಹೀನ ಮಾಡಿದ್ರೆ ನಾವು ಅಧಿಕಾರಕ್ಕೆ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಅವ್ರು ಇರೋವರೆಗೂ ಕೂಡ ಕಾಂಗ್ರೆಸ್ ಪಕ್ಷ ಶಕ್ತಿಯುತವಾಗಿರ್ತದೆ. ಅದರಿಂದ ಅವ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ಅಸೂಯೆಯಿಂದ ಈ ರೀತಿಯ ಆರೋಪಗಳನ್ನು ಅವರು ನಿರಂತರವಾಗಿ ಮಾಡ್ತಾರೆ. ನೀವೇ ಎಲ್ಲ ಯೋಚನೆ ಮಾಡಿ, ಯಾವ್ಯಾವುದೋ ಈಗ ಆಯ್ತಪ್ಪ ಚಂದ್ರಶೇಖರ್ ಅವರೊಂದು ADGP ಪತ್ರ ಬರೆದವ್ರು, ಅದಕ್ಕೂ ಸಿದ್ದರಾಮಯ್ಯನವ್ರಿಗೆ ಏನು ಸಂಬಂಧ? ಸಿದ್ದರಾಮಯ್ಯನವರೇ ಹೇಳಿ ಬರ್ಸವ್ರೆ. 8 ಗಂಟೆಗೆ ನಾನು ನೋಡಿದೆ, ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಹೇಳಿ ಇವರೇ ರಾತ್ರಿ 9 ಗಂಟೆಗೆ ಕರೆಸಿ ಮೀಟಿಂಗ್ ಮಾಡಿ ಎಲ್ಲ ಪತ್ರ ಬರ್ಸವ್ರೆ. ಈ ಥರ ಎಲ್ಲ ಸುಳ್ಳು ಆಪಾದನೆಗಳನ್ನು ಮಾಡ್ತಕ್ಕಂಥದ್ದು ಯಾರಿಗೂ ಕೂಡ ಭೂಷಣ ಅಲ್ಲ. Thank you.